IPL season 18ರ ಮೊದಲ ಪಂದ್ಯ RCB ಮತ್ತು KKR ನಡುವೆ ನಡೀತಾ ಇದೆ. ಕುತೂಹಲದಿಂದ ಕಾಯುತ್ತಿದ್ದ ಕ್ರಿಕೆಟ್ ಪ್ರಿಯರು IPL ಹಬ್ಬವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಸಜ್ಜಾಗಿದ್ದಾರೆ. ಹಾಲಿ ಚಾಂಪಿಯನ್ KKR ವಿರುದ್ಧ RCB ಸೆಣಸಾಡುತ್ತಿದ್ದು, ಈಗಾಗಲೇ ಎರಡೂ ತಂಡಗಳು ಭರ್ಜರಿಯಾಗಿ ತಯಾರಿಯನ್ನು ನಡೆಸಿ IPLಗೆ ಸಿದ್ಧವಾಗಿದೆ. ಈಡನ್ ಗಾರ್ಡನ್ನಲ್ಲಿ ನಡೆಯುತ್ತಿರುವ ಮೊದಲ ಪಂದ್ಯ ತುಂಬಾನೇ ಕುತೂಹಲವಾಗಿದ್ದು, ಎರಡು ತಂಡಗಳಿಗೂ ಸಹ ಈ ಬಾರಿ ಹೊಸ ಕ್ಯಾಪ್ಟನ್ಗಳ ಎಂಟ್ರಿಯಾಗಿದೆ. ಯಾರ ಮುಡಿಗೆ ಮೊದಲ ಗೆಲುವು ದಾಖಲಾಗಲಿದೆ ಅನ್ನೋ ಕುತೂಹಲ ಕ್ರಿಕೆಟ್ ಪ್ರಿಯರಲ್ಲಿ ಇದೆ. ಇನ್ನು ಈ ಬಾರಿ ಹರಾಜಿನಲ್ಲಿ ಎರಡು ತಂಡಗಳು ಬಲಿಷ್ಠ ತಂಡವನ್ನು ಕಟ್ಟಿದ್ದು, RCB ಈ ಬಾರಿ ಬಲಿಷ್ಠ ತಂಡದೊಂದಿಗೆ IPL ಶುಭಾರಂಭ ಮಾಡೋದಕ್ಕೆ ಸಿದ್ಧವಾಗಿದೆ. 17 ವರ್ಷಗಳ ಕಪ್ ಬರವನ್ನು ನೀಗಿಸುವುದಕ್ಕೆ ಸಿದ್ಧವಾಗಿದ್ದು, KKR ವಿರುದ್ಧದ ಪಂದ್ಯದಲ್ಲಿ ಫುಲ್ ತಯಾರಿಯನ್ನು ನಡೆಸಿದೆ. ಇನ್ನು 49 ರನ್ಗಳ ಆಲ್ಔಟ್ನ ಕಹಿ ನೆನಪನ್ನು ಮರೆಯೋದಕ್ಕೆ RCB ಸಜ್ಜಾಗಿದೆ. ಹೌದು, ಇನ್ನು ಈ ಬಾರಿ ಉತ್ತಮ ತಂಡ ಕಟ್ಟಿರೋ RCB playing 11 ಯಾವ ರೀತಿ ಇರಲಿದೆ ಅನ್ನೋ ಕುತೂಹಲ ಪ್ರತಿಯೊಬ್ಬ RCB ಅಭಿಮಾನಿಗಳಲ್ಲೂ ಇದೆ. KKR ವಿರುದ್ಧದ ಪಂದ್ಯಕ್ಕೆ RCB playing 11 ಬಗ್ಗೆ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಹಾಗಾದ್ರೆ RCB ವಿರುದ್ಧದ ಪಂದ್ಯಕ್ಕೆ RCB playing 11 ಯಾವ ರೀತಿ ಇರಲಿದೆ ಅನ್ನೋದನ್ನ ನೋಡೋದಾದ್ರೆ, RCBಗೆ ಓಪನರ್ ಆಗಿ Virat Kohli ಮತ್ತು ಇಂಗ್ಲೆಂಡ್ನ ಸ್ಫೋಟಕ ಬ್ಯಾಟ್ಸ್ಮನ್ Phil Salt ಬರೋದು ಪಕ್ಕ. ಇನ್ನು ಮೂರನೇ ಕ್ರಮಾಂಕದಲ್ಲಿ ಕನ್ನಡಿಗ Devdutt Padikkal ಅವರು ಬರೋ ಸಾಧ್ಯತೆಗಳು ಹೆಚ್ಚಾಗಿ ಇದೆ ಅಂತಾನೆ ಹೇಳಬಹುದು. ಇನ್ನು ನಾಲ್ಕನೇ ಕ್ರಮಾಂಕದಲ್ಲಿ Rajat Patidar ಬರಲಿದ್ದಾರೆ. ಕಳೆದ ಸೀಸನ್ ಅಲ್ಲಿ ಈ ಸ್ಲಾಟ್ಗೆ ಆಡಿದ್ದ ಪಟಿದಾರ್ ಅದ್ಭುತ ಪ್ರದರ್ಶನವನ್ನ ತೋರಿದ್ರು. ಇನ್ನು ಐದನೇ ಕ್ರಮಾಂಕದಲ್ಲಿ ಆಲ್ರೌಂಡರ್ ಆಟಗಾರ Liam livingstone ಬಂದ್ರೆ, ಆರನೇ ಕ್ರಮಾಂಕದಲ್ಲಿ ಈ ಬಾರಿ RCB ತಂಡದ ಮ್ಯಾಚ್ ಫಿನಿಶರ್ ಅಂತಾನೆ ಕರೆಸಿಕೊಳ್ಳುತ್ತಿರುವ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ Jitesh Sharma ಬರಲಿದ್ದಾರೆ. ಇನ್ನು ಆಲ್ರೌಂಡರ್ ಅಡಿಯಲ್ಲಿ ಮತ್ತೊಬ್ಬ ಆಟಗಾರನಾಗಿರೋ Krunal Pandya ನಂತರದ ಸ್ಥಾನದಲ್ಲಿ ಬರಲಿದ್ದು, ಒಂದು ವೇಳೆ RCBಗೆ ಸನ್ನಿವೇಶಕ್ಕೆ ತಕ್ಕ ಹಾಗೆ ಏನಾದ್ರೂ Krunal Pandya ಅವರಿಗೆ ಬಡ್ತಿ ಕೊಟ್ಟರು ಆಶ್ಚರ್ಯವಿಲ್ಲ. ಇನ್ನು ಬೌಲಿಂಗ್ ವಿಭಾಗ ನೋಡೋದಾದ್ರೆ ಸ್ಪಿನ್ನರ್ ಆಗಿ Suyesh Sharma ಅವರನ್ನು ಆಯ್ಕೆ ಮಾಡುವ ಸಾಧ್ಯತೆಗಳಿದೆ. ಇನ್ನು ಸ್ಪಿನ್ ಬಲದಲ್ಲಿ Liam livingstone ಮತ್ತು Krunal Pandya ಇದ್ದು, Suyesh Sharma ಅವರನ್ನು ಸ್ಪಿನ್ ವಿಭಾಗದ ಅಸ್ತ್ರವಾಗಿ ಬಳಸಬಹುದು. ಯಾಕಂದ್ರೆ KKR ವಿರುದ್ಧ ಆಡ್ತಾ ಇದ್ದು, ಈಡನ್ ಗಾರ್ಡನ್ ನಲ್ಲಿ ಆಡ್ತಾ ಇರೋ ಈ ಪಂದ್ಯದಲ್ಲಿ Suyesh Sharma ಇದ್ರೆ ಅನುಕೂಲ ಅನ್ನೋದು RCB ಲೆಕ್ಕಾಚಾರ. ಈಡನ್ ಗಾರ್ಡನ್ ಮತ್ತು KKR ಜೊತೆ ಆಡಿದ ಅನುಭವ ಸುಯೇಶ್ ಶರ್ಮಾಗೆ ಇರೋದ್ರಿಂದ ಸುಯೇಶ್ ಶರ್ಮಾಗೆ ಪ್ಲೇಯಿಂಗ್ 11 ನಲ್ಲಿ ಆಡುವ ಅವಕಾಶ ಸಿಕ್ಕರೂ ಅಚ್ಚರಿಯಿಲ್ಲ. ಇನ್ನು ವೇಗಿಗಳ ಲೆಕ್ಕಾಚಾರ ನೋಡೋದಾದ್ರೆ, ತಂಡದಲ್ಲಿ ಉತ್ತಮ ವೇಗದ ಬೌಲರ್ಗಳಿದ್ದು, Bhuvaneshwar Kumar ತಮ್ಮ ಸ್ವಿಂಗ್ ಮೂಲಕ ಎದುರಾಳಿಗಳನ್ನು ಕಟ್ಟಿ ಹಾಕಿದ್ರೆ, ಇತ್ತ ಬೌನ್ಸಿ ಬೌಲಿಂಗ್ ಮೂಲಕ ಹೇಜಲ್ವುಡ್ ಎದುರಾಳಿಗಳ ಎದೆಯಲ್ಲಿ ನಡುಕ ಹುಟ್ಟಿಸಲಿದ್ದಾರೆ. ಇನ್ನು ಎಡಗೈ ವೇಗಿ yash Dayal ತಮ್ಮ ಫಾಸ್ಟ್ ಮತ್ತು ಸ್ವಿಂಗ್ ಬೌಲಿಂಗ್ ಮೂಲಕ ಎದುರಾಳಿ ತಂಡವನ್ನು ಕಟ್ಟಿ ಹಾಕೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ಅಂತಾನೆ ಹೇಳಬಹುದು. ಇದು RCB KKR ವಿರುದ್ಧ ಕಣಕ್ಕೆ ಇಳಿಸುವ ಪ್ಲೇಯಿಂಗ್ 11 ಆಗಿದ್ದು, ಇನ್ನು ಪ್ಲೇಯಿಂಗ್ 11 ಅಲ್ಲಿ ಮೂರು ಪ್ಲೇಯರ್ಗಳನ್ನು ಆಡಿಸಿದ್ದು, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸನ್ನಿವೇಶಕ್ಕೆ ತಕ್ಕ ಹಾಗೆ ಟಿಮ್ ಡೇವಿಡ್, ಜೇಕಬ್ ಬೆಥೆಲ್ ಅಥವಾ ರೊಮಾರಿಯೋ ಶೆಫರ್ಡ್ ಅವರನ್ನು ಕಣಕ್ಕೆ ಇಳಿಸಬಹುದಾಗಿದೆ.
ಇನ್ನು RCB ಮತ್ತು KKR ಇದುವರೆಗೂ ಒಟ್ಟು 34 ಪಂದ್ಯಗಳಲ್ಲಿ ಮುಖಾಮುಖಿಯಾಗಿದ್ದು, ಇದರಲ್ಲಿ RCB 14 ಪಂದ್ಯಗಳಲ್ಲಿ ಗೆಲುವನ್ನು ದಾಖಲಿಸಿದ್ರೆ KKR 20 ಪಂದ್ಯಗಳಲ್ಲಿ ಗೆಲುವನ್ನು ದಾಖಲಿಸುವ ಮೂಲಕ ಮೇಲುಗೈ ಸಾಧಿಸಿದೆ. ಇನ್ನು RCB 221 ರನ್ಗಳ ದೊಡ್ಡ ಮೊತ್ತವನ್ನು ಕಲೆ ಹಾಕಿದ್ರೆ KKR RCB ವಿರುದ್ಧ 222 ರನ್ಗಳನ್ನು ಕಲೆ ಹಾಕಿದೆ. ಇನ್ನು IPL ಇತಿಹಾಸದಲ್ಲೇ ಕಡಿಮೆ ರನ್ಗೆ ಆಲ್ಔಟ್ ಆದ ದಾಖಲೆಯನ್ನ RCB KKR ವಿರುದ್ಧ ಬರೆದಿದ್ದು 49 ರನ್ಗಳಿಗೆ ಆಲ್ಔಟ್ ಆಗಿತ್ತು. ಇನ್ನು KKR 84 ರನ್ಗಳಿಗೆ RCB ವಿರುದ್ಧ ಆಲ್ಔಟ್ ಆಗುವ ಮೂಲಕ ಕೆಟ್ಟ ದಾಖಲೆಯನ್ನು ತನ್ನ ದಾಖಲೆ ಪುಟದಲ್ಲಿ ಸೇರಿಸಿಕೊಂಡಿದೆ. ಒಟ್ಟಿನಲ್ಲಿ ಮೊದಲ ಪಂದ್ಯದಲ್ಲಿ RCB KKR ವಿರುದ್ಧ ಸೆಣಸಾಡುತ್ತಿದ್ದು, ಎರಡೂ ತಂಡಗಳು ಬಲಿಷ್ಠವಾಗಿದ್ದು, ಮೊದಲ ಪಂದ್ಯದಲ್ಲಿ ಯಾರು ಮೇಲುಗೈ ಸಾಧಿಸಲಿದ್ದಾರೆ ಅನ್ನೋದನ್ನ ಕಾದು ನೋಡಬೇಕು. ಹಾಗಾದ್ರೆ ನಿಮ್ಮ ಪ್ರಕಾರ RCB KKR ನಡುವಿನ ಪಂದ್ಯದಲ್ಲಿ ನಿಮ್ಮ ಫೇವರೇಟ್ ಟೀಮ್ ಯಾವುದು? 49 ರನ್ಗಳ ಆಲ್ಔಟ್ ಕಹಿ ನೆನಪನ್ನು RCB ಈ ಬಾರಿ ಅಭಿಮಾನಿಗಳಿಗೆ ಮರೆಸ್ತಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು ಕಮೆಂಟ್ ಮಾಡಿ ತಿಳಿಸಿ.